ಶೋಭಾ ಕರಂದ್ಲಾಜೆ ಅವರ ಹತ್ರ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಮೀನುಗಾರರಿಗೋಸ್ಕರ ಆ ಸೀಟನ್ನು ಅವರು ತ್ಯಾಗ ಮಾಡಿ.
ಕೆಲವರು ವಿದ್ಯಾಭ್ಯಾಸ ಇಲ್ಲದವರನ್ನು ನಾವು ಸೆಂಟ್ರಲ್ಗೆ ಕಳಿಸಿದರೆ ಆಗುವುದಿಲ್ಲ. ಎಲ್ಲರೂ ಬಿಜೆಪಿಯಲ್ಲಿ ಅವರವರ ವರ್ಚಸ್ಸಿನಿಂದ ವಿನ್ ಆಗಿದ್ದಲ್ಲ, ಪ್ರಧಾನಿ ಮೋದಿ ಅವರ ವರ್ಚಸ್ಸಿನಿಂದವೇ ವಿನ್ ಆಗಿದೆ. ಅದನ್ನು ನಾವು ಬೇಕಾದರೆ ಎಲ್ಲಿ ಬೇಕಾದರೆ ಹೇಳ್ತೇವೆ.
ಮೀನುಗಾರರು ಏನಾದರೂ ಈ ಕಷ್ಟಕಾಲದಲ್ಲಿ ಬದುಕೋದಿದ್ರೆ ಕರ್ನಾಟಕ ಸರ್ಕಾರದ ಆ ತೆರಿಗೆ ರಹಿತ ಡೀಸೆಲ್ನಿಂದ.
2019ರಲ್ಲಿ ಕಾಂಗ್ರೆಸ್ನವರು 6 ಸೀಟನ್ನು ಹಿಂದುಳಿದ ವರ್ಗದವರಿಗೆ ಕೊಟ್ಟಿದ್ದಾರೆ. ಉದಾಹರಣೆಗೆ ರಾಜಶೇಖರ್ ಹಿಟ್ನಾಳ್ ಇರ್ಬೋದು, BH Manjappa, CH Shivashankar, BK Hariprasad, Veerappa Moily. ಅದೇ ರೀತಿ ಆ ಟೈಮ್ನಲ್ಲಿ ಅಲಯನ್ಸ್ನಲ್ಲಿ ಪ್ರಮೋದ್ ಮಧ್ವರಾಜರಿಗೆ, ಮತ್ತು JDSನಲ್ಲಿ ಮಧು ಬಂಗಾರಪ್ಪ. ಈ ರೀತಿ 7 ಸೀಟನ್ನು, ಅಂದರೆ 25%, 28 ಸೀಟ್ನಲ್ಲಿ 7 ಸೀಟ್ ಅಂತ ಹೇಳಿದ್ರೆ 25% ಸ್ಥಾನವನ್ನು ಹಿಂದುಳಿದವರಿಗೆ ಕೊಟ್ಟಿದ್ದಾರೆ. ಅದೇ BJPಯಲ್ಲಿ ಬರುವಾಗ 2019ರಲ್ಲಿ ಒಂದು ಸೀಟ್ ಸಹ ಕೊಡಲಿಲ್ಲ. ಈಗ ಈ ಸಂದರ್ಭದಲ್ಲಿ ನಾವು ಪತ್ರಿಕೆ ಮುಖಾಂತರ ಒತ್ತಾಯ ಮಾಡೋದಂತ ಹೇಳಿದ್ರೆ, ಯೋಗ್ಯವಾದ ಒಂದು ವ್ಯಕ್ತಿತ್ವ ಇದೆ ಶ್ರೀಯುತ ಪ್ರಮೋದ್ ಮಧ್ವರಾಜರಿಗೆ, ಉಡುಪಿಯಲ್ಲಿ ಒಂದು ಅವಕಾಶ ಕೊಡಬೇಕು. ಅಂದರೆ ನಾವು ಮೀನುಗಾರರು ಈ ಹಿಂದೆ ಯಾರೆಲ್ಲ ಅಲ್ಲಿ ನಿಂತಿದ್ದಾರೆ, ಉದಾಹರಣೆಗೆ ಸದಾನಂದ ಗೌಡ ಇರ್ಬೋದು, ಶೋಭಾ ಕರಂದ್ಲಾಜೆ 2 ಟರ್ಮ್ನಲ್ಲಿ ಅವರು ಅಲ್ಲಿಯ ಸ್ಥಳೀಯರಲ್ಲ, ಆದರೂ ಅವರಿಗೆ ಮೀನುಗಾರರು ತ್ಯಾಗ ಮಾಡಿದ್ದಾರೆ ಅಲ್ಲಿ. ಈಗ ನಾವು ಈ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರ ಹತ್ರ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಮೀನುಗಾರರಿಗೋಸ್ಕರ ಆ ಸೀಟನ್ನು ಅವರು ತ್ಯಾಗ ಮಾಡಿ, ಈಗ ಅವರು ರಾಜ್ಯದ ನಾಯಕರಾಗಿರೋದ್ರಿಂದ ಕರ್ನಾಟಕ ರಾಜ್ಯದ ಯಾವುದೇ ಕಡೆಯಲ್ಲಿ ಅವರಿಗೆ ನಿಂತುಕೊಳ್ಳುವಂತಹ ಅವಕಾಶ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರ ಹತ್ರ ವಿನಂತಿ ಮಾಡುತ್ತಾ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಹಿಂದುಳಿದ ವರ್ಗದ ನಾಯಕರಾದಂತಹ, ಮೊಗವೀರ ನಾಯಕರಾದಂತಹ ಶ್ರೀಯುತ ಪ್ರಮೋದ್ ಮಧ್ವರಾಜರಿಗೆ ಕೊಡಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಈಗ ನರೇಂದ್ರ ಮೋದಿ ಹೇಗೆ ಅಂತ ಸಾಧಾರಣ ನಮ್ಮ ದೇಶ ಅಂತಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅದು ಧೀಮಂತ ನಾಯಕ. ಆದ್ದರಿಂದ ಇವರು ನಮ್ಮ ಪ್ರಮೋದ್ ಮಧ್ವರಾಜ್ ಅವರ ಮನೆತನವೇ ರಾಜಕೀಯದಲ್ಲಿದ್ದವರು. ಮನೋರಮ ಮಧ್ವರಾಜಿಗಿರುವುದು ಅವರೀಗ ಸುಪುತ್ರ ಪ್ರಮೋದ್ ಮಧ್ವರಾಜ್. ಅವರು ಚಿಕ್ಕಂದಿನಿಂದ ಸಮಾಜ ಸೇವೆಯಲ್ಲೇ ದುಡಿದವರು. ನೀವು ಹೇಳುವ ಮಾತುಗಿಂತ ನಮ್ಮ ಇಡೀ ಸಮಾಜದಲ್ಲಿ, ಮೀನುಗಾರ ಸಮಾಜದಲ್ಲಿ ಒಂದು ಧೀಮಂತ ನಾಯಕ ಪ್ರಮೋದ್ ಮಧ್ವರಾಜ್. ಅಂಥವರು ಪದವೀಧರ. ಅದರಲ್ಲಿ ನಮ್ಮ ಸೆಂಟ್ರಲ್ಗೆ ಹೋದರೆ ಒಂದು ಹಿಂದಿಯಲ್ಲಿ, ಇಂಗ್ಲೀಷ್ನಲ್ಲಿ ಎಲ್ಲ ಒಳ್ಳೆ ನಾಲೆಜ್ ಉಂಟು ಅವರಿಗೆ. ಅದೆಲ್ಲ ಅರ್ಥ ಆಗುವ ಹಾಗೆ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುವ ಹಾಗೆ ಉಡುಪಿ, ಚಿಕ್ಕಮಗಳೂರು ಅದೆಲ್ಲ ಬೇಕಾಗ್ತದೆ. ಕೆಲವರು ವಿದ್ಯಾಭ್ಯಾಸ ಇಲ್ಲದವರನ್ನು ನಾವು ಸೆಂಟ್ರಲ್ಗೆ ಕಲಿಸಿದರೆ ಆಗುವುದಿಲ್ಲ.
ಅಲ್ಲಲ್ಲ, ಶೋಭಾ ಅವರಿಗೆ ಅಂತ ನಾನು ಹೇಳಲಿಲ್ಲ, ಅದು ನೀವು ಹೇಳುದೀಗ. ನಾನು ಹೇಳಲಿಲ್ಲ. ಅದು ಮಾಧ್ಯಮ ಮಿತ್ರರಿಗೆ ಹೇಳಿದ್ದು ಕ್ವಶನ್. ಅಲ್ಲಪ್ಪ, ಅವರಿಗೆ ಗೊತ್ತುಂಟಿಲ್ವ ನಮಗೆ ಗೊತ್ತಿಲ್ಲ, ಅವ್ರಿಗೆ ಹಿಂದಿ ಇಂಗ್ಲಿಷ್ ಗೊತ್ತುಂಟಂತ ಗೊತ್ತಿಲ್ಲ. ನಾವು ಹೇಳೋದು ನಮ್ಮ ಲೀಡರ್ನ ಬಗ್ಗೆ, ಪ್ರಮೋದ್ ಮಧ್ವರಾಜನ ಬಗ್ಗೆ ಮಾತ್ರ ನಾನು ಹೇಳೋದು. ಒಳ್ಳೆ ಲೀಡರು, ಒಳ್ಳೆ ಎಜುಕೇಟೆಡ್, ಅಂದರೆ ಕ್ಷೇತ್ರ ಅಭಿವೃದ್ಧಿಗೆ ಸ್ವಲ್ಪ ನಾಲೆಜ್ ಬೇಕು ಮೀನುಗಾರರಿಗೆ. ಅದರಲ್ಲಿ ನಮಗೆ ಅಭಿವೃದ್ಧಿ ಆಗಲಿಕ್ಕೆ ಈಗ ದೊಡ್ಡ ದೊಡ್ಡ ಡೀಪ್ ಫಿಶಿಂಗ್ ಬೋಟ್ ಆಗಿರ್ಬೋದು, ಇನ್ನಿತರ ಯೋಜನೆ ಅಂತ ಮತ್ಸ್ಯ ಯೋಜನೆ ಅಂತ ಇರ್ಬೋದು. ಅಂಥ ಯೋಜನೆ ತರಲಿಕ್ಕೆ ಮೀನುಗಾರ ಮುಖಂಡವೇ ಆಗಬೇಕು. ಶೋಭಾ ಕರಂದ್ಲಾಜೆಗೆ ಮೀನುಗಾರರ ಬಗ್ಗೆ ಯಾವುದು ವಿಷಯ ಗೊತ್ತಿಲ್ಲ ಅಂದರೆ ಅವರಿಗೆ ಇನ್ನೊಬ್ರು ಹೇಳಬೇಕಾಗ್ತದೆ, ಇವರಿಗೆ ಹೇಳಬೇಕಂತಿಲ್ಲ. ಎಲ್ಲರೂ BJPಯಲ್ಲಿ ಅವರವರ ವರ್ಚಸ್ಸಿನಿಂದ ವಿನ್ ಆಗಿದ್ದಲ್ಲ, ಪ್ರಧಾನಿ ಮೋದಿ ಅವರ ವರ್ಚಸ್ಸಿನಿಂದವೇ ವಿನ್ ಆಗಿದೆ. ಅದನ್ನು ನಾವು ಬೇಕಾದರೆ ಎಲ್ಲಿ ಬೇಕಾದರೆ ಹೇಳ್ತೇವೆ. ಏಕೆಂದರೆ ಮೋದಿ ಅವರು ಮೊದಲೇಗೆ ಕಾಂಗ್ರೆಸ್ನಲ್ಲಿ ಇಂದಿರಾ ಗಾಂಧಿ ಇರುವಾಗ ಯಾರು ನಿಂತರೂ ವಿನ್ ಆಗ್ತಿದ್ರ. ಈಗ ಕೂಡ ಹಾಗೆ ಧೀಮಂತ ನಾಯಕ ಮೋದಿ ಅವರ ವರ್ಚಸ್ಸಿನಿಂದ ಲೋಕಸಭೆಯಲ್ಲಿ 28ರಲ್ಲಿ ಹೆಚ್ಚಿನ ಸೀಟು ಇವತ್ತು ನಮ್ಮ ಇದಕ್ಕೆ ಬರ್ತದೆ ಕರ್ನಾಟಕದಲ್ಲಿ. ಆ ಧೈರ್ಯ ನಮಗೆ ಉಂಟು. ಆದ್ದರಿಂದ ನಮ್ಮದು ಒತ್ತಾಯ ಒಂದೇ, ನಮ್ಮ ಸಮಾಜ ಬಾಂಧವರಾದ ಪ್ರಮೋದ್ ಮಧ್ವರಾಜ್ರವರಿಗೆ ಈ ಸಲ ಟಿಕೆಟ್ ಕೊಡಬೇಕಂತ ನಾವು ವಿಜಯೇಂದ್ರ ಅವರ ಹತ್ರ ಕೂಡ ಮನವಿ ಮಾಡ್ತೇವೆ.
ಮೀನುಗಾರಿಕೆಗೆ ತುಂಬ ಅವಕಾಶ ಉಂಟು. ಅಲ್ಲಿ ಕರೆಕ್ಟ್ ನಾಯಕತ್ವ ಇಲ್ಲದ ಕಾರಣ ನಾವು ಮೀನುಗಾರರು ಎಲ್ಲರೂ ತುಂಬ ಕಷ್ಟಪಡ್ತಿದ್ದೇವೆ. ಇದರಲ್ಲಿ ಜಾತಿ ಮತ, ನೀವು ಮೀನುಗಾರ ನಿಮಗೆಲ್ಲ ಗೊತ್ತುಂಟು, ಬರೀ ಮೊಗವೀರಂತಲ್ಲ. ಮೀನುಗಾರಿಕೆ ಇಂಪ್ರೂವ್ ಆಗಬೇಕಾದ್ರೆ ನಮ್ಮದು ಮತ್ಸ್ಯ ಸಂಪದ ಯೋಜನೆ ಸರ್ಕಾರ, ಕೇಂದ್ರ ಸರ್ಕಾರ ತಂದಿದೆ. ಅದು ಯುಟಿಲೈಸ್ ಆಗುವುದಿಲ್ಲ. ಆ ಯುಟಿಲೈಸ್ ಪ್ರಮೋದ್ನಂತ ಒಬ್ಬರು ಲೀಡರ್ ಅಲ್ಲಿಗೆ ಹೋದರೆ ಆಗ್ಬೋದು. ಏಕೆಂದರೆ ಅವರು ನಮ್ಮ ದೊಡ್ಡ ಲೀಡರ್. ಇಂಥ ಸಂಸ್ಥೆಯನ್ನು ಕ್ರಿಯಾ ಸಮಿತಿ ಹುಟ್ಟು ಹಾಕೊಂಡು ನಮಗೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಮೀನುಗಾರರಿಗೆ ಸರ್ಕಾರದಿಂದ ಸಹಾಯ ಆಗಿದೆ ಅಂದರೆ, ನಮ್ಮದೊಂದು ಮೇಯ್ನ್ ಮೀನುಗಾರರಿಗೆ ಡೀಸೆಲ್, ತೆರಿಗೆ ರಹಿತ ಡೀಸೆಲನ್ನು ಮಾಡಲಿಕ್ಕೆ ಕಾರಣನೇ ಮಾನ್ಯ ಪ್ರಮೋದ್ ಮಧ್ವರಾಜ್. ಆಗ ನಮ್ಮ ಮುಖ್ಯಮಂತ್ರಿಯವರು GH ಪಟೇಲ್ರ ಗೌರ್ಮೆಂಟ್ನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಅಂದಿನಿಂದ ಆ ಹೋರಾಟ ಇಂದಿನ ತನಕ ಮೀನುಗಾರರು ಏನಾದರೂ ಈ ಕಷ್ಟಕಾಲದಲ್ಲಿ ಬದುಕೋದಿದ್ರೆ ಕರ್ನಾಟಕ ಸರ್ಕಾರದ ಆ ತೆರಿಗೆ ರಹಿತ ಡೀಸೆಲ್ನಿಂದ. ಇಂಥ ಒಂದು ದೊಡ್ಡ ಲೀಡರ್ ಅವರು. ಇವರು ಸೆಂಟ್ರಲ್ಗೆ ಹೋದರೆ ನಮಗೆ ತುಂಬ ಅನುಕೂಲ. ಅದೇ ಒಂದು ನಮ್ಮದು ಮೀನುಗಾರ ಒತ್ತಾಯ.
ಮೊಗವೀರ ಸಭಾದ ಹೆಚ್ಚಿನ ಕಾರ್ಯಕರ್ತರು ನಾವುಗಳು, ನಾವು ಅದರಲ್ಲಿ ಇರುವವರೇ. ಈಗ ಮೊಗವೀರ ಸಭಾ ಅಂದರೆ ಪ್ರತ್ಯೇಕವಾಗಿ ಹೇಳಲಿಲ್ಲ, ನಮ್ಮ ಮೊಗವೀರ ಸಭಾದಲ್ಲೂ ನಮ್ಮ ಒತ್ತಾಯ ಇದೆ. ನಾವೆಲ್ಲ ಅದರಲ್ಲಿ ಕಮಿಟಿ ಸದಸ್ಯರಾಗಿ ಇರುವವರೇ. ರಾಜಕೀಯೇತರವಾಗಿ ನಾವೀಗ ಮೀನುಗಾರ ಖಾಲಿ ಮೊಗವೀರ ಸಭಾ ಅಂದರೆ ಒಂದು 155 ಗ್ರಾಮ ಸಭೆಗಳ ವ್ಯಾಪ್ತಿ, ಸಾಧಾರಣ ಒಂದು ಸೀರೂರಿಂದ ಉಪ್ಪಳದವರೆಗಿನ ವ್ಯಾಪ್ತಿ ಇದೆ. ಅದರಲ್ಲಿ ಅವರ ರೆಸಲ್ಯೂಷನ್ ಏನಿಲ್ಲ ಸರ್, ಇಲ್ಲ ಸರ್. ಯಾಕೆಂದರೆ ನಾವೀಗ ಕ್ರಿಯಾ ಸಮಿತಿ ಮತ್ತು ಸಮಸ್ತ ಮೀನುಗಾರರನ್ನು ಹೇಳಿಕೆಯನ್ನು ವಿರೋಧಿಸಿ ಯಾವಾಗಲೂ ಮಹಾಜನ ಸಂಘ ನಡೆದಿಲ್ಲ. ಮೀನುಗಾರರಿಗೆ ಏನು ಬೇಕು ಅದನ್ನು ಇಷ್ಟರವರೆಗೆ ಮಹಾಜನ ಸಂಘ ನೆರವೇರಿಸಿ ಕೊಟ್ಟಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.